ಎಲ್ಲರೂ ಕೂಡ ವಿದ್ಯಾರ್ಥಿಗಳಿದ್ದೀವಿ. ನಮ್ಮ ಹೋರಾಟ ಶಿಸ್ತುಬದ್ಧವಾಗಿರ್ಬೇಕು. ಎಲ್ಲರೂ ತಾಳ್ಮೆಯಿಂದ, ಸಂಯಮದಿಂದ ಎಲ್ಲರೂ ಒಳ್ಳೆ ರೀತಿಯ ವರ್ತನೆಯನ್ನ ವರ್ತಿಸ್ಬೇಕು. ಪ್ಲೀಸ್ ದಯಮಾಡಿ ಎಲ್ಲರೂ ಬ್ಯಾನರ್ ಹಿಂದೆ ಪ್ಲೀಸ್ ದಯಮಾಡಿ ಎಲ್ಲರೂ ಬ್ಯಾನರ್ ಹಿಂದೆ ಬರ್ಬೇಕು. ಪ್ಲೀಸ್ ದಯಮಾಡಿ ಬರ್ರಿ ಬರ್ರಿ. ಎಲ್ಲರೂ ಬ್ಯಾನರ್ ಹಿಂದ್ಗಡೆ ಎಲ್ಲರೂ ಶಿಸ್ತುಬದ್ಧವಾಗಿ ತಾಳ್ಮೆಯಿಂದ ನಮ್ಮ ಹೋರಾಟ ಇರಬೇಕು. ಘೋಷಣೆ ಕೂಗ್ತೀವಿ, ಆ ಘೋಷಣೆ ನೌಕರಿಯನ್ನು ತಗೊಂಡು ನಮ್ಮನ್ನ ಸಾಕ್ತಾನೆ ಅಂತಕ್ಕಂಥ ಭವಿಷ್ಯತ್ತಿನ ಮೇಲೆ ನಮ್ ಜನರಿಗೂ ಕೂಡ ಇವತ್ತು ಸಿಟಿಗೆ ಓದ್ಲಕ್ಕೆ ಕಳಿಸಿದಾರ. ಆದ್ರೆ ಇವತ್ತು ಇವತ್ತಿನ ಸರ್ಕಾರಗಳು ವಿದ್ಯಾರ್ಥಿ ಯುವಜನರನ್ನ ನಡೆಸ್ಕೊಳ್ಳುವಂತ ರೀತಿ ನೋಡಿ ನಾವೆಲ್ಲರೂ ಕೂಡ ಇವತ್ತು ಬೀದಿ ಮೇಲೆ ಕೂತಿದೀವಿ. ಅದನ್ನ ನಾವೆಲ್ಲರೂ ಕೂಡ ಗಮನದಲ್ಲಿ ಇಟ್ಕೊಂಡು ಇವತ್ತ ನಮ್ಮ ಒಂದು ಸಮಸ್ಯೆಗಳನ್ನ, ನಮ್ಮ ನೋವು ಏನಿದೆ ಆ ನೋವನ್ನ ಇವತ್ತಿನ ಸರ್ಕಾರಕ್ಕೆ ಮುಟ್ಟುವರೆಗೂ ನಾವು ಇಲ್ಲಿಂದ ಎದ್ದು ಹೋಗ್ತಕ್ಕಂಥದ್ದಲ್ಲ. ಅದಕ್ಕಾಗಿ ನಮ್ಮ ತಂದೆ ತಾಯಿ ಪ್ರತಿದಿನನೂ ಕೂಡ ಒಂದೊಂದು ಹನಿ ಬೆವರು ಸುರಿಸಿ ನಮ್ಗೇನು ದುಡ್ಡು ಕೊಟ್ಟಿದಾರಲ್ಲ, ಆ ದುಡ್ಡಿನ ಬೆಲೆ ಕಟ್ಟಬೇಕಪ್ಪ ಅಂತಂದ್ರೆ ನಮ್ಗೆ ಇವತ್ತ ನೌಕರಿ ಸಿಗ್ಬೇಕು, ಹೌದಲ್ಲ? ನೌಕರಿ ಸಿಗ್ಬೇಕಲ್ಲ. ಅದಕ್ಕಾಗಿ ಆ ಆ ಬೆವರಿನ ಹನಿ ಇವತ್ತ ಇವತ್ತ ನಮ್ಮ ತನ್ ನಮ್ಮ ತಂದೆ ತಾಯಿಯ ಬೆವರಿನ ಹನಿಗೆ ಇವತ್ತು ಪ್ರತಿಫಲ ಸಿಗ್ಬೇಕಪ್ಪ ಅಂತಂದ್ರೆ ನಮಗೆ ಇವತ್ತು ಸರ್ಕಾರದವರು ಸರ್ಕಾರಿ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ಬೇಕು. ಆ ಸರ್ಕಾರಿ ಉದ್ಯೋಗಗಳನ್ನೇ ಇಲ್ಲಪ್ಪ ಅಂತಂದ್ರ ವಿದ್ಯಾರ್ಥಿ ಜೀವನ ಜನರು ಇಲ್ಲಿವರೆಗೂ ಶ್ರಮ ಪಟ್ಟಿರ್ತಕ್ಕಂಥ ಶ್ರಮಕ್ಕೆ ಬೆಲೆ ಇರ್ತದೇನು? ಬೆಲೆ ಇರ್ತದ?
ಬೇಕೇ ಬೇಕು. We want, we want. ಗೆಳೆಯರೇ, ನಮ್ಮ ತಂದೆ ತಾಯಿಗಳು ನಮ್ಮನ್ನ ಶಾಲೆಗೆ ಕಳಿಸ್ತಕ್ಕಂಥದ್ದು, ನನ್ನ ಮಗ ಒಂದು ಸುಭದ್ರವಾಗಿರ್ತಕ್ಕಂಥ ಉದ್ಯೋಗ ಪಡಿಬೇಕು, ನನ್ನ ಕುಟುಂಬಕ್ಕೆ ಆಸರೆ ಆಗ್ಬೇಕು ಅನ್ನೋ ಕಾರಣಕ್ಕಾಗಿ ಎಲ್ಲಿವರೆಗೂ ಕಳಿಸಿರ್ತಾರಪ್ಪ ಅಂತಂದ್ರೆ, ನಮ್ಮನ್ನ ಪಿ ಯು ಸಿ ಮುಗಿಸಿ, ಡಿಗ್ರಿ ಮುಗಿಸಿ, ನಮ್ಮ ಸ್ನಾತಕೋತ್ತರ ಅಧ್ಯಯನದವರೆಗೂ ಕೂಡ ನಮ್ಮ ತಂದೆ ತಾಯಿಗಳು ಬಹಳ ಶ್ರಮ ವಹಿಸಿ ತಮ್ಮ ಎಲ್ಲ ಹೊಟ್ಟೆ ಬಟ್ಟೆಗಳನ್ನ ಕಟ್ಟಿ ನಮಗೆ ಸಲಿ ಶಾಲಿ ಕಲಿಸಿರ್ತಾರೆ. ಆದ್ರೆ ಸಾಲಿ ಕಲಿಸಿರ್ತಕ್ಕಂಥ ನಮ್ಮಗಳಿಗೆ ಒಂದು ಉದ್ಯೋಗ ಸಿಗ್ಲಿಲ್ಲ ಅಂತಂದ್ರೆ ಸಂಕಟ ಆಗೋದು ನಮ್ಮ ತಂದೆ ತಾಯಿಗಳಿಗೆ, ಸಂಕಟ ಆಗೋದು ನಮ್ಮ ತಂದೆ ತಾಯಿಗಳಿಗೆ, ನಮಗೆ ಲಾಸ್ ಆಗೋದು ನಮ್ಮ ಸಮುದಾಯಕ್ಕೆ ಮತ್ತು ನಮ್ಮ ಕುಟುಂಬಕ್ಕೆ. ಅದನ್ನ ಸರ್ಕಾರಗಳು ಅರಿವಿಲ್ಲ, ಸರ್ಕಾರಗಳು ತಿಳಿದುಕೊಳ್ಳಲ್ಲ ಅಂತಂದ್ರೆ ಇಂಥ ನಾಚಿಕೆಟ್ಟ ಸರ್ಕಾರಗಳು ಎಷ್ಟಿದ್ರೇನು, ಯಾರು ನಾಯಕರಿದ್ರೇನು, ಅವರಿಗೆ ನಾವು ಧಿಕ್ಕಾರ ಹೇಳಬೇಕಾಗ್ತದೆ. ಗೆಳೆಯರೇ, ನಮ್ಮ ತಂದೆ ತಾಯಿಗಳ ಮುಖವನ್ನ ಒಂದು ಸರಿ ನೆನಪಿಸ್ಕೊಂಡ್ರೆ ಗೊತ್ತಾಗ್ತದೆ. ನಮ್ಮನ್ನ ಕಳಿಸ್ಬೇಕಾದ್ರೆ ಕೋಚಿಂಗ್ ಆಗಿರ್ಬೋದು, ಶಾಲೆಗಾಗಿರ್ಬೋದು, ಅವರು ಒಂದು ಆಸೆ ಇಟ್ಕೊಂಡು ಕಳಿಸಿರ್ತಾರೆ, ನನ್ನ ಮಗನಿಗೂ ಕೂಡ ಒಂದು ಉದ್ಯೋಗ ಸಿಗ್ತದೆ ಅಂತ ಹೇಳಿ. ಆ ಉದ್ಯೋಗ ಸಿಗ್ತದೆ ಅನ್ನೋ ಕಾರಣಕ್ಕಾಗಿ ನಾವು ಬಂದು ಅಧ್ಯಯನ ಮಾಡ್ತಾ ಇರ್ತೀವಿ, ಓದ್ತಿರ್ತೀವಿ, ತರಬೇತಿಯನ್ನು ಪಡಿತಾ ಇರ್ತೀವಿ. ಆದ್ರೆ ತರಬೇತಿ ಪಡೆದ ಸಂದರ್ಭದಲ್ಲಿ ನಮಗೊಂದು ಕಾಲ್ಫಾರ್ಮ್ ಇಲ್ಲ, ಒಂದು ಏನಪ್ಪಾ ಅಂದ್ರೆ ನೇಮಕಾತಿಗೆ ಸಂಬಂಧಪಟ್ಟ ನೋಟಿಫಿಕೇಶನ್ ಇಲ್ಲ ಅಂತಂದ್ರೆ ಇದು ಯಾರಿಗೆ ಅನ್ಯಾಯ ಆಗ್ತದೆಪ್ಪ ಅಂತಂದ್ರೆ ಎಲ್ಲ ಯುವಜನರಿಗೆ ಅನ್ಯಾಯ ಆಗ್ತದೆ, ಎಲ್ರಿಗೂ ಕೂಡ ತೊಂದರೆ ಆಗ್ತದೆ. ಆ ಕಾರಣಕ್ಕಾಗಿ ಬಂಧುಗಳೇ, ನಾವೆಲ್ಲರೂ ಕೂಡ ಉದ್ಯೋಗ ಬೇಕು ಅನ್ನೋ ಕಾರಣಕ್ಕಾಗಿ ನಾವು ಹೋರಾಟವನ್ನು ಪ್ರಾರಂಭ ಮಾಡಬೇಕಾಗ್ತದೆ. ಎಲ್ಲಿವರೆಗೂ ಎಲ್ಲಿವರೆಗೂ ನಾವು ಸುಮ್ಮನೆ ಕುಳಿತುಕೊಳ್ತೀವೋ ಅಲ್ಲಿವರೆಗೂ ಅವ್ರು ಯಾರೂ ಕೂಡ ನಮಗೆ ಉದ್ಯೋಗ ಕೊಡಬೇಕು ಅಂತಕ್ಕಂಥ ಆಲೋಚನೆ ಕೂಡ ಮಾಡಲ್ಲ. ಆ ಕಾರಣಕ್ಕಾಗಿ ನಮ್ಮ ಸಂವಿಧಾನ ಹೇಳ್ತದೆ, ಎಲ್ರಿಗೂ ಕಡ್ಡಾಯವಾಗಿ ಶಿಕ್ಷಣ ಕೊಡಬೇಕು ಅಂತ ಸಂವಿಧಾನ ಹೇಳ್ತದೆ. ಎಲ್ರಿಗೂ ಕಡ್ಡಾಯವಾಗಿ ಕೊಟ್ಟಿರ್ತಕ್ಕಂಥ ಶಿಕ್ಷಣ ಉಚಿತವಾಗಿ ಇರಬೇಕು ಅಂತ ಹೇಳ್ತದೆ. ಕೊಟ್ಟಿರ್ತಕ್ಕಂಥ ಶಿಕ್ಷಣಕ್ಕೆ ತಕ್ಕ ನೌಕರಿನೂ ಕೊಡಬೇಕು, ಉದ್ಯೋಗ ಕೊಡಬೇಕು ಅಂತ ಸಂವಿಧಾನ ಹೇಳ್ತದೆ. ನೌಕರಿ ಸಿಗಲ್ಲ ಅಂತಂದ್ರೆ ಆ ನೌಕರಿ ಸಿಗದೆ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಏನಪ್ಪಾ ಅಂತಂದ್ರೆ ಒಂದು ನೌಕರಿ ಸಿಗದೆ ಇರ್ತಕ್ಕಂಥ ವ್ಯಕ್ತಿಗಳಿಗೆ ನೌಕರಿ ಸಿಗದೆ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಸರ್ಕಾರದ ಸಹಾಯಧನ, ಗೆಳೆಯರೇ ಕೇಳಿ, ಸರ್ಕಾರದ ಸಹಾಯಧನ ಕೊಡಬೇಕು. ಅವರಿಗೆ ಒಂದು ಏನಪ್ಪಾ ಅಂತಂದ್ರೆ ಸ್ವಯಂ ಉದ್ಯೋಗ ಒದಗಿಸಿಕೊಡ್ಬೇಕು ಅಂತ ಹೇಳಿ ಸರ್ಕಾರ ಹೇಳ್ತದೆ, ಸಂವಿಧಾನ ಹೇಳ್ತದೆ. ಆದ್ರೆ ಸರ್ಕಾರ ನಡೆಸ್ತಕ್ಕಂಥವ್ರು, ಸಂವಿಧಾನಬದ್ಧವಾಗಿ ಅಧಿಕಾರದಲ್ಲಿ ಇರ್ತಕ್ಕಂಥವ್ರು ನಮಗೆ ಉದ್ಯೋಗ ಕೊಡಲ್ಲ, ಉದ್ಯೋಗ ಸೃಷ್ಟಿ ಮಾಡಲ್ಲ, ಅಥವಾ ಸ್ವಯಂ ಉದ್ಯೋಗಕ್ಕೆ ಬೇಕಾಗಿರ್ತಕ್ಕಂಥ ಆರ್ಥಿಕ ನೆರವು ಕೂಡ ಕೊಡಲ್ಲ ಅಂತಂದ್ರೆ ಇಂಥ ಸರ್ಕಾರಕ್ಕೆ ನಾವೆಲ್ಲರೂ ಒಂದಾಗಿ ಜೋರಾಗಿ ಹೇಳ್ಬೇಕಾಗ್ತದೆ ಧಿಕ್ಕಾರ. ಜೋರಾಗಿ ಹೇಳಿ ಇಂಥ ಸರ್ಕಾರಗಳಿಗೆ, ಜೋರಾಗಿ ಹೇಳಿ ಇಂಥ ವ್ಯವಸ್ಥೆಗೆ.
ಗೆಳೆಯರೇ, ನಾವು ಪ್ರತಿದಿನ ಏನಪ್ಪಾ ಅಂತಂದ್ರೆ ಬಹಳ ಶಿಸ್ತುಬದ್ಧವಾಗಿ ಅಧ್ಯಯನ ಮಾಡ್ತೇವೆ. ನಮ್ಮ ಜೀವನ ಕೂಡ ಬಹಳ ಶಿಸ್ತಾಗಿರ್ತದೆ. ಆದ್ರೆ ಇವರು ನಮ್ಮ ಶಿಸ್ತುಬದ್ಧ ಜೀವನವನ್ನ ಹದಗೆಡಿಸ್ತಾ ಇರ್ತಕ್ಕಂಥವ್ರು ಯಾರಪ್ಪ ಅಂತಂದ್ರೆ ಈ ರಾಜಕಾರಣಿಗಳು, ಇನ್ ಮೇಲಿರ್ತಕ್ಕಂಥ ಅಧಿಕಾರಿಗಳು. ಅವರು ಸರಿಯಾಗಿ ಏನಪ್ಪಾ ಅಂತಂದ್ರೆ ನಮಗೆ ನೌಕರಿ ಮಾಡಿದ್ರೆ, ಸಮಯ ಸಂದರ್ಭಕ್ಕೆ ಕಾಲ್ಫಾರ್ ಮಾಡಿದ್ರೆ ಎಲ್ರಿಗೂ ಕೂಡ ಉದ್ಯೋಗ ಸಿಗ್ತವೆ. ಈಗ ಸುಮಾರು ಲಕ್ಷಾಂತರ ಉದ್ಯೋಗಗಳು ಸರ್ಕಾರದಲ್ಲಿ ಖಾಲಿ ಇವೆ. ಖಾಲಿ ಇರೋ ಕಾರಣಕ್ಕಾಗಿ ಏನಪ್ಪಾ ಅಂತಂದ್ರೆ ಎಷ್ಟೋ ಇಲಾಖೆಗಳಲ್ಲಿ ಸರಿಯಾಗಿ ಕೆಲಸಗಳಾಗ್ತಾ ಇಲ್ಲ. ಮೊನ್ನೆ ನೀವು Bengaluru ಲ್ಲಿ ನೋಡಿದ್ದೀರಿ, ಕಾಲು ತುಳಿತಕ್ಕೆ ಒಳಗಾಗಿ ಎಷ್ಟೋ ಜನ ಸತ್ತೋದ್ರು. ಯಾಕಪ್ಪ ಅಂತಂದ್ರೆ ಅಲ್ಲಿ ಏನಪ್ಪಾ ಅಂತಂದ್ರೆ ಎಷ್ಟೋ ಇಲಾಖೆಯಲ್ಲಿ ಖಾಲಿ ಇರುವ ಹುದ್ದೆಗಳು, ಪೊಲೀಸ್ ಇಲಾಖೆಯಲ್ಲಿ ಇಲ್ಲಿವರೆಗೂ ಎರಡು ವರ್ಷಗಳಿಂದ ಕಾಲ್ಫಾರ್ ಮಾಡ್ತಾ ಇಲ್ಲ. ಇದರಿಂದ ಏನಾಗ್ತಾ ಸಿಬ್ಬಂದಿ ಕೊರತೆ ಆಗ್ತಾ ಇದೆ, ಆಡಳಿತ ನಡೆಸಲಿಕ್ಕೆ ಕೂಡ ಆಗ್ತಾ ಇಲ್ಲ. ಅಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಧ್ವನಿ ಎತ್ತಬೇಕಾಗ್ತದೆ. ನಾವೆಲ್ಲರೂ ಕೂಡ ಒಕ್ಕೂರಿನಿಂದ ಏನಪ್ಪಾ ಅಂತಂದ್ರೆ ಒಗ್ಗಟ್ಟಿನಿಂದ ನಮ್ಮ ಹಕ್ಕನ್ನು ಪಡ್ಕೊಳ್ಳಿಕ್ಕೆ ನಾವೆಲ್ಲರೂ ಕೂಡ ಒಂದಾಗಿ ಕೆಲಸ ಮಾಡ್ಬೇಕಾಗ್ತದೆ, ಒಂದಾಗಿ ಹೋರಾಟ ಕೂಡ ಮಾಡ್ಬೇಕಾಗ್ತದೆ. ಆ ಕಾರಣಕ್ಕಾಗಿ ನಾವು ಇವತ್ತು ಮೊದಲಿಗೆ ಏನಪ್ಪಾ ಅಂತಂದ್ರೆ ವಿಜಯಪುರ ಜಿಲ್ಲೆಯಿಂದ ನಾವು ಬೀದಿಗೆ ಬಂದಿದ್ದೇವೆ. ನಮಗೆ ಉದ್ಯೋಗ ಕೊಡಿ, ಇಲ್ಲಪ್ಪ ಅಂತ ಕುರ್ಚಿ ಖಾಲಿ ಮಾಡಿ ಅಂತಕ್ಕಂಥ ಘೋಷಣೆಯೊಂದಿಗೆ ನಾವೆಲ್ಲರೂ ಕೂಡ ಉದ್ಯೋಗಕ್ಕಾಗಿ ನಾವು ಬಂದಿದ್ದೇವೆ ಹೊರತು ಯಾರ ವಿರುದ್ಧವೂ ಅಲ್ಲ, ಯಾರ ಪರವಾಗಿಯೂ ಅಲ್ಲ. ನಮ್ಮ ಬದುಕಿನ ಪರವಾಗಿ, ನಮ್ಮ ಹಕ್ಕಿನ ಪರವಾಗಿ ನಾವು ಕೆಲಸ ಮಾಡ್ಲಿಕ್ಕೆ ಬಂದಿದ್ದೀವಿ, ನಾವು ಧ್ವನಿ ಧ್ವನಿ ಎತ್ತಲಿಕ್ಕೆ ಬಂದಿದ್ದೀವಿ. ಅದಕ್ಕಾಗಿ ನಾವು ಇಷ್ಟೇ ಹೇಳೋದು, ನೀವು ಯಾವುದೇ ಸರ್ಕಾರ ಆಗಿರಿ, ಯಾವುದೇ ನಾಯಕರಾಗಿರಿ, ನಿಮಗೆ ನಮ್ಮ ಬೆಂಬಲ ಇದೆ. ಆದ್ರೆ ನಮಗೆ ಉದ್ಯೋಗ ಕೊಡಿ, ನಮ್ಮ ಬದುಕಿಗೆ ಭದ್ರತೆ ಕೊಡಿ ಅಂತಕ್ಕಂಥ ನಮ್ಮೆಲ್ಲ ನಿರುದ್ಯೋಗಿ ಯುವಕರ ಮತ್ತು ಯುವ ಜನರ ಏನಪ್ಪಾ ಅಂದ್ರೆ ಹಕ್ಕೊತ್ತಾಯ ಆಗಿದೆ. ನಾವೆಲ್ಲರೂ ಕೂಡ ಇದೇ ಒತ್ತಾಯದೊಂದಿಗೆ ನಿರಂತರವಾಗಿ ಹೋರಾಟವನ್ನು ರೂಪಿಸಬೇಕಾಗ್ತದೆ. ಯಾಕಂತ ಕೇಳಿದ್ರೆ ಎಷ್ಟು ಈ ವಯಸ್ಸಿದೆಯಲ್ಲ, ನಮ್ಮ ಏನಪ್ಪಾ ಇದೇ ವಯಸ್ಸಿನಲ್ಲಿ ಕ್ರಾಂತಿಕಾರಿಗಳು ಹುಟ್ಟುಕೊಳ್ಳೋದು, ಇದೇ ವಯಸ್ಸಿನಲ್ಲೇ ಏನಪ್ಪಾ ಅಂತಂದ್ರೆ ಅಂಬೇಡ್ಕರ್, ಬುದ್ಧ, ಬಸವ ಎಲ್ಲರೂ ಮತ್ತೇನಪ್ಪಾ ಕ್ರಾಂತಿಕಾರಿ ಯುವಕರೆಲ್ಲ ಹುಟ್ಟಿರ್ತಕ್ಕಂಥದ್ದು ನಿಮ್ಮ ವಯಸ್ಸಿನಲ್ಲೇ. ಆದ್ರೆ ಸಮಾಜ ಘಾತಕರು ಕೂಡ ಹುಟ್ಟಿರ್ತಕ್ಕಂಥದ್ದು ಇಂಥ ವಯಸ್ಸಿನಲ್ಲೇ. ಯಾಕೆ ಈ ಮಾತನ್ನ ಹೇಳ್ತೀನಪ್ಪ ಅಂತಂದ್ರೆ ನಮಗೆ ಉದ್ಯೋಗ ಸಿಗಲ್ಲ ಅಂತಂದ್ರೆ ಅನ್ಯ ಮಾರ್ಗಗಳು ಪ್ರಾರಂಭ ಆಗ್ತವೆ, ತಪ್ಪು ದಾರಿ ಹಿಡಿತೀವಿ. ತಪ್ಪು ದಾರಿ ಹಿಡಿಯೋದ್ರ ಮುಖಾಂತರ ಏನಪ್ಪಾ ಅಂತಂದ್ರೆ ಸಮಾಜದ ಕೆಳಕನ್ನ ಬಯಸ್ತಾರೆ. ಆ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಸರ್ಕಾರಕ್ಕೆ ಮತ್ತೆ ಮತ್ತೆ ಒತ್ತಾಯ ಮಾಡೋಣ, ನಮಗೆ ಉದ್ಯೋಗ ಕೊಡಿ, ಉದ್ಯೋಗ ಭದ್ರತೆ ಕೊಡಿ, ನಮ್ಮ ಬದುಕಿಗೆ ಏನಪ್ಪಾ ಅಂದ್ರೆ ಆಸರೆ ಆಗ್ತಕ್ಕಂತ ಸರ್ಕಾರದ ಇಲಾಖೆಯಲ್ಲಿ ಕಾಲ್ಫಾರ್ ಮಾಡಿ ಸರ್ಕಾರಿ ಯೋಜನೆಗಳನ್ನ ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ, ಬಂಧುಗಳೇ, ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ನಾವೆಲ್ಲರೂ ಕೂಡ ಇದೇ ಹೋರಾಟವನ್ನು ಗಟ್ಟಿಯಾಗಿಡೋಣ. ಜಿಲ್ಲಾಧಿಕಾರಿಗಳು ಬಂದು ಅಥವಾ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಯಾರಾದ್ರೂ ಬಂದು ಇಲ್ಲೇ ಮನವಿ ಪಡಿಬೇಕು. ನಮ್ಮ ಹಕ್ಕು ಏನಪ್ಪಾ ಅಂತ ನಮ್ಮ ಗಟ್ಟಿ ಹೋರಾಟ ಹೆಂಗಿರ್ಬೇಕಪ್ಪ ಅಂತಂದ್ರೆ ನಾವು ಇದ್ದಲ್ಲಿಗೆ ಬಂದು ಮನವಿ ಪಡಿಬೇಕು. ಆ ಕಾರಣಕ್ಕಾಗಿ ನೀವೆಲ್ಲ ವಿದ್ಯಾರ್ಥಿ ಶಕ್ತಿಯನ್ನ ತೋರಿಸೋಣ. ನಾವ್ ಇದ್ದಲ್ಲಿಗೆ ಬಂದು ಮನವಿ ತೆಗೆದುಕೊಳ್ಳೋವರೆಗೂ ಎದ್ದು ಹೋಗೋದು ಬೇಡ ಅಂತಕ್ಕಂಥದ್ದು ನನ್ನ ಮನವಿ. ಬಂಧುಗಳೇ, ಈಗ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಬಂದು ಯಾರಾದ್ರೂ ಮನವಿ ತಕೊಂಡ್ರೆ ಮಾತ್ರ ನಾವು ಇಲ್ಲಿಂದ ಎದ್ದು ಹೋಗ್ತೇವೆ, ಇಲ್ಲದೆ ಎದ್ದು ಹೋಗಲ್ಲ ಅಂತಕ್ಕಂಥ ಕಠಿಣವಾಗಿರ್ತಕ್ಕಂಥ ಮತ್ತು ಗಟ್ಟಿಯಾಗಿರ್ತಕ್ಕಂಥ ಒಂದು ನಿರ್ಧಾರವನ್ನು ನಾವು ತೆಗೆದುಕೊಳ್ಳೋಣ ಅಂತಕ್ಕಂಥ ಮಾತನ್ನ ಹೇಳಿ, ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಬರುವವರೆಗೂ ನಾವು ಇಲ್ಲೇ ಕುಳಿತುಕೊಳ್ಳೋಣ, ನಾವೆಲ್ಲರೂ ಮಾತನಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ ಮತ್ತೊಮ್ಮೆ ಹೇಳುತ್ತೇನೆ, we want, we want, Jai Bhim.
ಇಲ್ಲಿವರೆಗೂ ಕೂಡ ವಿದ್ಯಾರ್ಥಿ ಯುವ ಜನರನ್ನ ಉದ್ದೇಶಿಸಿ ಮಾತನಾಡಿ ಶ್ರೀನಾಥಣ್ಣ ಪೂಜಾರಿ ಅವರಿಗೆ ಧನ್ಯವಾದ.